ಟಣ್ ಸಣ್ಣ ನೀರ್ನ ಇವಾಗಲೇ ಕಾಯಿಸ್ಕೊತಿದ್ದೀರಲ್ಲ, ನಾಳೆ ಬೆಂಗಳೂರಿಗೆ ಹೋಗೋದು ಟ್ರಿಪ್ ಕ್ಯಾನ್ಸಲ್ ಆದ್ರೆ ಏನ್ ಮಾಡ್ತೀರಾ?
ಚೀಲ ಕೊಬ್ಬರಿ ನೀರು ಸ್ನಾನ ಮಾಡ್ಕೊತೀನಿ ಮತ್ತೆ.
ಅಲ್ಲ, ಕ್ಯಾನ್ಸಲ್ ಆದ್ರೆ ಏನ್ ಮಾಡ್ತೀರಾ? ಅಕಸ್ಮಾತ್ ನಿಮ್ಮ ಅಮ್ಮಂಗೆ ಹುಷಾರಿಲ್ದಂಗ ಆಯ್ತು, ಹಾಗೆ ಏನ್ ಮಾಡ್ತೀರಾ?
ನಿದ್ದೆ ಮಾಡ್ತೀನಿ.
ಆ
ನಿದ್ದೆ.
ಅವ್ನು ತುಂಬಾ ನಿದ್ದೆ ಮಾಡ್ತೀನಿ. ನಾಳೆಗೆ ರಜಾ ಐತೆ, ಹನ್ನೆರಡು ಗಂಟೆಗೆ ಎದ್ದಾಡ್ತೀನಿ, ಉಣ್ತೀನಿ, ಮತ್ತೆ ನಿದ್ದೆ ಮಾಡ್ತೀನಿ, ನಾಲ್ಕು ಗಂಟೆಗೆ ಎದ್ದು ಉಣ್ತೀನಿ ಮತ್ತೆ.
ಇವತ್ತೊಬ್ರು ರಜೆ ಹನ್ನೆರಡು ಗಂಟೆಗೆ ಹೋದ್ನಲ್ವಾ?
ಎಲ್ಲ ಊಟನೇ ಕಂಚಿನ ಮಾಡೋದೇ ಹೊಸ್ಕೊಂಡಿರ್ತಾರ.
ನನಗೆ ಬೈಸ್ಕೊಬೇಡ. ಮೂದೇವಿ ಅಂತ ಮೂದೇವಿ.
ಇನ್ನೇನು?
ಮತ್ ನೋಡಮ್ಮ ಹೆಂಗ್ ಮಾಡ್ತದೆ.
ನೀನು?
ಏನೇನ್ ಮಾತಾಡ್ತಿರೋ ನಿಮ್ಗೆ ನೀವೇ ಅರ್ಥ ಆಗ್ಬೇಕಪ್ಪ.
ಯಾಕಪ್ಪ? ನೀನ್ ಏನ್ ಮಾಡಿದ್ರು ನಾಲ್ಕು ದಿನ ಫೋನ್ ನನ್ನ ಕಂಟ್ರೋಲ್ ಫೈವ್ ಡೇಸ್.
ಹ್ಞೂ, ಕೊಡ್ತಾರೆ.
ಹ್ಞೂ, ಕೊಡಕಲ್ಲ.
ಹ್ಞೂ.
ಕೊಡ್ ಕೊಡ್ದ ಹೋದ್ರೆ ಕುರುಕ್ಷೇತ್ರ, ಮಹಾಭಾರತ, ರಾಮಾಯಣ ಎಲ್ಲ ಮನೇಲಿ ನಡೆದೋಗುತ್ತಲ್ಲ.
ಇಲ್ಲ. ಅಮ್ಮ.
ಏನ ಸಾಂಬಾರಿಗೆ ಪಲ್ಯಗಳಿಗೆ ಏನು ಮಾಡೋದಿಲ್ಲ, ಬರೀ ಒಂದು ಸ್ವಲ್ಪ ಸಾಂಬಾರು ಮಾಡಿಬಿಟ್ಟು ಹಂಗೆ ನೋಡೋದು.
ನಾನೇ.
ಯಾವುದೋ ಫಿಲಮಲ್ಲಿ ಮಾಡ್ತಾರಲ್ಲ ಚಿನ್ನು, ದೊಡ್ಡಣ್ಣ, ಇದು ಎಂಥದ್ದಪ್ಪ, ಬೀರು ಒಳಗೆ ಬೀರೊಳಗೆ ಇಟ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಕೊಡ್ತಾರಲ್ಲ, ಹಂಗೆ ಮಾ ಹಂಗೆ ಮಾಡಬೇಕಪ್ಪ.
ಹಾಂ. ಎರಡು ಎರಡು ಸುಮ್ ಕೂತ್ಕೊಳ್ಳ.
ನಿನ್ನೇನು ಮಾಡಕ್ಕಲ್ಲ ನಾನೇ.
ಎಲ್ಲಿಡ್ಲಿ?
ಅಲ್ಲೇ ಇಡ್ರಿ.
ಅಲ್ಲ ಅಮ್ಮ, ನಿನ್ನೇನು ಮಾಡಕ್ಕಲ್ಲ, ನಾನೇ ಫಸ್ಟ್ ಟಾರ್ಗೆಟು.
ಹಾಂ, ಓ
ಇವಳು ಇದ್ರೆ ಏನಾರು ಕೇಳ್ತಿರ್ತಾಳೆ, ಏನಾರು ಟ್ಯಾಕ್ಸ್ ಹಾಕ್ತಿರ್ತಾಳೆ ಅಂತ.
ಹಂಗೆ.
ಹ್ಮ್.
ಟೈಮ್ ಎಷ್ಟಾಯಿತು? ನೋಡಿದ್ರಲ್ಲ ಯಾವ ರೀತಿಯಾದ ಮಾತುಕತೆ, ಸಣ್ಣ ಮಾತುಕತೆನ ಮನೆಯಲ್ಲಿ ಮಾಡ್ಕೋತೀವಿ ಅಂತೇಳ್ಬಿಟ್ಟು ನಾನು ಮತ್ತು ನಮ್ಮ ಮನೆಯವರು, ನನ್ನ ಮಗಳು ಮೂರು ಜನ ಕೂಡ. ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗು ಸೋಮವಾರ, ಇವತ್ತಿನ ಲಾಗ್ನ ಇವತ್ತೇ ಶೇರ್ ಮಾಡ್ಕೊತಿದ್ದೀನಿ. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ನನ್ನ ಮಗಳು ಕೂಡ ರೆಡಿ ಮಾಡಿ ಕಾಲೇಜಿಗೆ ಕಳಿಸಿ, ಇವಾಗ ಸ್ವಲ್ಪ ನಾನು ಸ್ವಲ್ಪ ಯೋಗ ಮಾಡೋಣ ಅಂತ ಸ್ವಲ್ಪ ಯೋಗ ಮಾಡಿ ಮಾಡ್ತಾಯಿದ್ದೀನಿ. ಬನ್ನಿ, ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಯೋಗ ಎಲ್ಲ ಮುಗಿಸಿ ಹಾಗೆ ಸ್ವಲ್ಪ ನೆ ಕಸ ಗುಡಿಸಿ, ನೆಲ ಒರೆಸಿ, ಮತ್ತು ಬೆಳಗ್ಗೆ ಬಾಗಿಲು ಕಸ ಕಸ ಎಲ್ಲ ಗುಡಿಸಿ, ಮಕ್ಕಳನ್ನ ಕಾಲೇಜಿಗೆ ಕಳಿಸಿ, ಅವಳಿಗೆ ಲಂಚ್ ಬ್ಯಾಗೆಲ್ಲ ರೆಡಿ ಮಾಡಿ, ಇವತ್ತು ಎಕ್ಸಾಮ್ ಇತ್ತು. ಸೊ ಹಾಗಾಗಿ ಅವಳನ್ನ ಬೇಗನೆ ಹೋಗಬೇಕಿತ್ತು ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟು ಇವಾಗ ಫ್ರೆಶ್ ಅಪ್ ಆಗಿ ನಾನು ಕೂಡ ಇವಾಗ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ಪೂಜೆ ಮಾಡಿ ನಾನು ನೈನ್ ಡೇಸ್ ಆಗಿತ್ತು, ಪೂಜೆನೇ ಮಾಡಿರಲಿಲ್ಲ. ನನ್ನ ಪೀರಿಯಡ್ಸ್ ಆದಾಗ ಒಂದು ಒಂಬತ್ತು ದಿನ ಪೂಜೆ ಮಾಡಲ್ಲ. ನಮ್ಮ ಮನೆಯವರು ನನ್ನ ಮಗಳು ಮಾಡ್ಕೊತಾಳೆ, ನಾನು ಮಾತ್ರ ದೇವ್ರ ಮನೆಗೆ ಬರಲ್ಲ. ಸೊ ಇವಾಗ ದೇವ್ರ ದೇವ್ರಿಗೆ ಒಂದು ಅಪ್ಲಿಕೇಶನ್ ಹಾಕ್ತೀನಿ. ದೇವ್ರೇ ನಾನು ಕೇಳಿದ್ದೆ ನಾನು ಕೊಡಪ್ಪ ಅಂತ ಹೇಳ್ಬಿಟ್ಟು ಒಂದು ಅಪ್ಲಿಕೇಶನ್ ಹಾಕಿ ಬೆಳಗ್ಗೆ ಟಿಫನಿಗೆ ಇಡ್ಲಿ ಮತ್ತು ಸಾಂಬಾರು ಮಾಡಿದ್ದೆ. ಇವಾಗ ತಿಂಡಿನ ತಿನ್ನಬೇಕು. ಸಾಂಬಾರು ಮಧ್ಯಾಹ್ನಕ್ಕೆ ನಾನು ಒಬ್ಬಳೇ ಇರೋದ್ರಿಂದ ಮಧ್ಯಾಹ್ನ ಸಾಂಬಾರು ಇಡ್ಲಿ ಸಾಂಬಾರು ಇದೆ, ಅದೇ ಆಗುತ್ತೆ. ನಮ್ಮ ಮನೆಯವರು ಇಲ್ಲ, ಅವರೆಲ್ಲ ಹೊರಗಡೆ ಹೋಗಿದ್ದಾರೆ ಕೆಲಸದ ಮೇಲೆ. ಸೊ ಹಾಗಾಗಿ ನನಗೆ ಆಗುತ್ತೆ, ಹೆಂಗೆ ಮ್ಯಾನೇಜ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಇವಾಗ ನೀಟಾಗಿ ಮನಸ್ಫೂರ್ತಿಯಿಂದ ಪೂಜೆ ಮಾಡ್ತಾಯಿದ್ದೀನಿ. ಇದಾಗಿತ್ತು ಗೈಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ.